ಹಾಯ್ ಎವ್ರಿವನ್, ನಮ್ಮತ್ತೆ ಊರಿಂದ ಬೆಣ್ಣೆ ತಂದಿದ್ರು, ತುಪ್ಪ ಖಾಲಿಯಾಗಿತ್ತು ಅಂತ ಹೇಳಿ ತುಪ್ಪನ ಅವರೇ ಮಾಡಿಕೊಡೋದು ನಮಗೆ. ಹಾಗಂತ ಈಗ ನಮ್ಮ ಅತ್ತೆ ಅವರೇ ರೆಡಿ ಮಾಡಿಕೊಡ್ತಾ ಇದ್ದಾರೆ ನನಗೆ ತುಪ್ಪನ. ನಾನು ನಮ್ಮ ಅತ್ತೆನ ಅಮ್ಮ ಅಂತಲೇ ಕರೆಯೋದು. ಮದುವೆ ಆಗಿ 13 ವರ್ಷ ಆಯಿತು, ಇದುವರೆಗೂ ನನಗೆ ಅತ್ತೆ ಅಂತ ಫೀಲ್ ಕೂಡ ಬಂದಿಲ್ಲ. ನನಗೆ ಸೆಕೆಂಡ್ ಅಮ್ಮ ಥರ ಇವರು. ನಿಮಗೆ ಕ್ಲಾರಿಟಿ ಸಿಗಲಿ ಅಂತ ಅತ್ತೆ ಅಂತ ಇಂಟ್ರೊಡ್ಯೂಸ್ ಮಾಡಿಕೊಡ್ತಾ ಇದ್ದೀನಿ. ಈಗ ತುಪ್ಪ ಮಾಡೋಕ್ಕೆ ಮೆಂತ್ಯ, ಲವಂಗ, ಏಲಕ್ಕಿ, ಮೆಣಸು ಇದನ್ನು ಸ್ವಲ್ಪ ಸ್ಮೆಲ್ ಬರೋವರೆಗೂ ಡ್ರೈ ರೋಸ್ಟ್ ಮಾಡಿಕೊಂಡು ಇದಕ್ಕೆ ಒಂದು ಪುಟಾಣಿಗೆ ಚಕ್ಕೆ ಮತ್ತು ಬೆಳ್ಳುಳ್ಳಿನ ಜಜ್ಜಿ ಪುಡಿ ಮಾಡಿಟ್ಕೊಳ್ಳಿ. ಇವಾಗ ಇದು ಡ್ರೈ ರೋಸ್ಟ್ ಮಾಡಿರೋದನ್ನು ಪುಡಿ ಮಾಡಿಕೊಂಡು ಈಗ ಇಲ್ಲಿ 2 ಸೇರಾಗುವಷ್ಟು ಬೆಣ್ಣೆ ಇದೆ, ಅದನ್ನು ಕಾಯೋಕೆ ಇಟ್ಕೊಂಡು ಜಜ್ಜಿರುವಂಥ ಬೆಳ್ಳುಳ್ಳಿ ಚಕ್ಕೆನ ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಹಾಕಿ ನಾವು ಡ್ರೈ ರೋಸ್ಟ್ ಮಾಡಿರೋ ಮೆಂತ್ಯ ಪುಡಿನ ಇಲ್ಲಿ 1.5 ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಇನ್ನು ಉಳಿದಿರೋಷ್ಟನ್ನ ನೆಕ್ಸ್ಟ್ ಬೆಣ್ಣೆ ಮಾಡೋದಕ್ಕೆ ಸ್ಟೋರ್ ಮಾಡ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಒಂದೇ ಒಂದು ವೀಳ್ಯದೆಲೆನೂ ಕೂಡ ಸೇರಿಸ್ಕೊಂಡು ಇದು ನೊರೆ ಎಲ್ಲ ಈ ಥರ ಬರ್ತಾ ಇದ್ದಿದ್ದು ನೊರೆ ಎಲ್ಲ ಚೆನ್ನಾಗಿ ಕುದ್ದು ಕಡಿಮೆ ಆಗಿ ತಿಳಿ ಆಗಬೇಕು. ಅಲ್ಲಿ ತನಕ ಇದನ್ನು ಕುದಿಸ್ಕೋಬೇಕಾಗುತ್ತೆ. ತುಂಬ ಈಸಿ ಕೂಡ ಮಾಡುವಂಥದ್ದು. ಅದನ್ನು ಮಾಡಾದಮೇಲೆ ನೀವು ಅದು ಮರಳಾದ ತುಪ್ಪ, ಅಮ್ಮ ಮಾಡಿ ತುಪ್ಪ ಥರನೇ ಇದೆ ಅಂತಾರಲ್ಲ, ಅದಕ್ಕಿಂತ ಸೂಪರಾಗಿ ಬಂದಿರುತ್ತೆ ತುಪ್ಪ. ಆಲ್ಮೋಸ್ಟ್ ಮಂಡ್ಯ ಮತ್ತು ಚನ್ನರಾಯಪಟ್ಟಣ ಸೈಡವರೆಲ್ಲ ಇದೇ ಥರ ತುಪ್ಪ ಮಾಡೋದು. ನೀವು ಕೂಡ ಹೀಗೆ ಮಾಡ್ತೀರಾ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ನಾವು ಕೂಡ ಇದೇ ಥರ ತುಪ್ಪ ಮಾಡ್ತೀವಿ ಅಂತ ಹೇಳಿ. ಮತ್ತು ನನಗೆ ತುಪ್ಪನ ಹಾಗೆ ತಿನ್ನೋದಕ್ಕಂತೂ ತುಂಬ ಇಷ್ಟ. ಮದುವೆಗಿಂತ ಮುಂಚೆ ನಾನು ಆಲ್ಮೋಸ್ಟ್ ತುಪ್ಪ ತಿಂತಿರಲಿಲ್ಲ. ಮದುವೆ ಆದಮೇಲೆ ನಾನು ತುಪ್ಪ ತಿಂತಿರೋದು. ಮಕ್ಕಳಿಗೂ ಕೂಡ ತುಂಬ ಒಳ್ಳೆಯದು, ಯಾಕೆಂದರೆ ಅದಕ್ಕೆ ಮೆಣಸು ಲವಂಗ ಎಲ್ಲ ಹಾಕಿದ್ದಾರೆ. ಇದನ್ನು ತಿನ್ನೋದ್ರಿಂದ ಶೀತ, ನೆಗಡಿ, ಕೆಮ್ಮು ಕೂಡ ಬರೋದಿಲ್ಲ.
ತುಪ್ಪ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಇದೇ ಥರ ವೀಡಿಯೋಸ್ಗಳಿಗೆ ನನ್ನ ಫಾಲೋ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಟಾಟಾ, ಬಾಯ್.